ನಮಸ್ತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಬಂಧುಗಳೇ, janmabhoomi Bharat YouTube ಚಾನಲ್ಗೆ ತಮ್ಮೆಲ್ಲರನ್ನು ಸ್ವಾಗತವನ್ನು ಕೋರ್ತಾ ಇವತ್ತಿನ ಒಂದು <clears throat> ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಭಾರತದಲ್ಲಿ ಸನಾತನ ಧರ್ಮದ ಒಂದು ವಿಜಯ ಅಂತಲೇ ಹೇಳ್ಬೋದು. ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ, ಅದರ ಪ್ರಾಣ ಪ್ರತಿಷ್ಠೆಯೂ ಕೂಡ ಆಗಿದೆ, ಮೂರ್ತಿಯ ಪ್ರಾಣ ಪ್ರತಿಷ್ಠೆಯೂ ಕೂಡ ಆಗಿದೆ. ಇದೆಲ್ಲವೂ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ನಾನು ಈ ವಿಡಿಯೋದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಒಂದಷ್ಟು ಅದ್ಭುತ ಜನಗಳು ಇರ್ತಾರೆ, ಅವರ ಅವರನ್ನು ನಾವು ಗುರುತಿಸಿರಲ್ಲ. ಅವರ ಕಲೆಗಳು ಅವರ ಕಲೆಗಳು ಈ ಸಮಾಜಕ್ಕೆ ಬಂದಾಗ ಅವರ ವ್ಯಕ್ತಿತ್ವ ಮತ್ತು ಅವರ ಒಂದು ಕಲೆ ಈ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ತಮಗೆ ಗೊತ್ತಾಗಿರ್ಬೋದು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ನಮ್ಮ ಕರ್ನಾಟಕದ ಕರ್ನಾಟಕದವರಾದಂತಹ ಶ್ರೀ ಅರುಣ್ ಯೋಗಿರಾಜ್ರವರು, ನಮ್ಮ ಮೈಸೂರಿನ ಮೈಸೂರಿನವರೇ ಆದಂತಹ ಅರುಣ್ ಯೋಗಿರಾಜ್ರವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಜನ್ಮಭೂಮಿ ಯೂಟ್ಯೂಬ್ ಚಾನಲ್ನ ಮುಖಾಂತರ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವರ ಕಲೆ ವಿಶ್ವದಾದ್ಯಂತ ಎಲ್ಲರ ಗಮನ ಸೆಳೆದಿದೆ, ಅದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯ. ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ನಾವು ಇವತ್ತು ಮಾತಾಡಬೇಕು ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ಅವರ ವ್ಯಕ್ತಿತ್ವ ಎಷ್ಟು ಒಂದು ವಿನಮ್ರತೆಯಿಂದ ಕೂಡಿದೆ, ವಿನಮ್ರತೆಯಿಂದ ಕೂಡಿದೆ. ಅವರ ಮಾ ಮಾತಿನಲ್ಲಿ, ಆಡುವ ಮಾತಿನಲ್ಲೇ ಗೊತ್ತಾಗುತ್ತೆ ಅವರಿಗೆ ಒಂದು ದೈವತ್ವ, ದೈವತ್ವದ ಕಳೆ, ಅವರ ಒಂದು ವ್ಯಕ್ತಿತ್ವ ಯಾವ ರೀತಿ ಇದೆ ಅನ್ನೋದು ಅವರ ಮಾತಿನಲ್ಲೇ ನಮಗೆ ತಿಳಿದು ಬಂದಿದೆ. ನಾವು ನಾವು ಮಾಡುವ ಕೆಲಸಗಳು ಶ್ರದ್ಧೆ ಭಕ್ತಿಯಿಂದ ಇದ್ದಾಗ, ನಾವು ಮಾಡುವ ಕೆಲಸವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡುತ್ತಾ ಬಂದಾಗ ಆ ಆ ಭಗವಂತ ಒಂದಲ್ಲ ಒಂದು ದಿವಸ ಈ ಸಮಾಜಕ್ಕೆ ಅವನ ಕೆಲಸವನ್ನು ಅವರ ಕೈಯಲ್ಲಿ ಮಾಡಿಸಿಕೊಳ್ಳುವುದು ಕಂಡು ಬಂದಿದೆ. ಈ ಅರುಣ್ ಯೋಗಿರಾಜ್ರವರ ಈ ಒಂದು ಕೆಲಸವನ್ನು ನಾವು ನೋಡಿದಾಗಲೇ ನೋಡಿದಾಗ ಗೊತ್ತಾಗುತ್ತೆ. ಏಕೆಂತಂದರೆ ಅವರು ಮಾತಾಡಬೇಕಾದ್ರೆ ಕೆಲವೊಂದು ಮಾತುಗಳನ್ನು ಮಾತಾಡ್ತಾರೆ, ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂತಂದರೆ, ನಾನು ಏನೇ ಮಾಡ್ತಾಯಿದ್ರು ಇದು ನಾನು ಮಾಡೋಕ್ಕೆ ಆಗ್ತಾನೆ ಇಲ್ಲ, ಭಗವಂತ ನನ್ನ ಕೈಲಿ ಮಾಡಿಸ್ತಾ ಇದ್ದಾನೆ ಅನ್ನೋ ಮಾತನ್ನು ಮಾತಾಡ್ತಾರೆ. ಮತ್ತು ಆ ಮೂರ್ತಿಯನ್ನು ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ, ಶ್ರೀರಾಮ ಶ್ರೀರಾಮನ ಬಾಲರೂಪ ಮೂರ್ತಿಯನ್ನು ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ಅಂತ ಅದನ್ನು ನಾವು ಮಾತಿನಲ್ಲಿ ವರ್ಣನೆ ಮಾಡೋಕ್ಕಾಗಲ್ಲ. ಅವರು ಒಂದಷ್ಟು ಘಟನೆಗಳನ್ನು ಹಂಚ್ಕೊಂಡಿರ್ತಾರೆ. ನಾನು ಈ ಕೆಲಸವನ್ನು ಮಾಡಬೇಕಾದ್ರೆ ಪ್ರತಿನಿತ್ಯ ನನ್ನಲ್ಲಿ ಭಗವಂತನಿಗೆ ಹೇಳ್ಕೊತಿದ್ದೆ, ನಾನು ನನ್ನ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನೀನೇ ಬಂದು ಮಾಡಿಸ್ಬೇಕು ಅಂತ ಹೇಳ್ತಾರೆ. ಆಗಾದ ಆಗಿರೋ ಆ ಒಂದು ಮಾತುಗಳಲ್ಲೇ ಗೊತ್ತಾಗುತ್ತೆ ಭಗವಂತನು ಭಗವಂತ ಇವ್ರ ಕೈಲಿ ಸಾಕ್ಷಾತ್ ಅವನೇ ಮಾಡಿಸ್ಕೊಂಡಿದ್ದಾನೆ ಅವನ ಕೆಲಸನ ಅನ್ನೋದನ್ನು.
ಈ ಕೆಲಸಗಳು ಈ ಕೆಲಸ ಭಗವಂತನೇ ಮಾಡಿದ ಕೆಲಸಗಳು ಎಷ್ಟು ಅದ್ಭುತವಾಗಿ ಬರುತ್ತೆ ಅಂತಲೂ ಈ ಈ ಸಂದರ್ಭದಲ್ಲಿ ನಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ಯಾವುದೇ ಒಂದು ಸಣ್ಣ ಒಂದು ಭಿನ್ನ ಭಿನ್ನಾಭಿಪ್ರಾಯಗಳು ಯಾರಿಂದನೂ ಬರಲಿಲ್ಲ. ಎಲ್ಲಾದರೂ ಆ ಮೂರ್ತಿಯನ್ನು ಭಗವಂತ ಶ್ರೀರಾಮನನ್ನು ನೋಡಿ ಎಲ್ಲರೂ ಭಾವುಕರಾದರು, ಅದನ್ನು ನೋಡಿ ಎಲ್ಲರೂ ಖುಷಿಪಟ್ಟರು. ಹಾಗಾಗಿ ಅವ ನಾವು ಯಾವುದೇ ಕಾರ್ಯವನ್ನು ಮಾಡಿದಾಗ ಭಗವಂತನಿಗೆ ಅರ್ಪಣೆ ಮಾಡುತ್ತಾ ಅವನನ್ನು ಅವನು ಈ ನಮ್ಮ ನಮ್ಮಲ್ಲೇ ಇದ್ದಾನೆ, ನಮ್ಮ ಜೊತೆಯಲ್ಲಿ ಇದ್ದಾನೆ, ನಮ್ಮ ಕೈಲಿ ಅವನ ಕೆಲಸಗಳನ್ನು ಮಾಡಿಸ್ತಾ ಇದ್ದಾನೆ ಅಂತ ನಾವು ನಾವು ಮಾಡ್ತಾ ಹೋದಾಗ ಈ ಥರ ಅದ್ಭುತವಾದ ಕೆಲಸಗಳು ಆಗ್ತವೆ ಅನಿಸುತ್ತೆ ಬಂಧುಗಳೇ. ನಾವು ಕೂಡ ಇವರನ್ನು ನೋಡಿ ಕಲಿಬೇಕಾಗಿದೆ. ನಮ್ಮ ವ್ಯಕ್ತಿತ್ವವನ್ನು ಯಾವ ರೀತಿ ರೂಪಿಸ್ಕೋಬೇಕು, ಅವರ ಭಗವಂತನನ್ನು ಭಗ ಅಂದರೆ ಒಂದು ಈ ಪ್ರಪಂಚದಲ್ಲಿ, ಈ ಭಾರತದಲ್ಲಿ ಏನೇ ಒಂದು ಅದ್ಭುತವಾದ ಕೆಲಸ ಮಾಡಬೇಕಾದ್ರೆ ಭಗವಂತನ ಸಹಕಾರವಿಲ್ಲದೆ ಯಾವುದೂ ಆಗಲ್ಲ ಅನ್ನೋದು ಇವರ ಈ ಕಾರ್ಯದಿಂದ ನಮಗೆ ಗೊತ್ತಾಗಿದೆ. ಮತ್ತು ಈ ರಾಮ ಮಂದಿರ ಎಷ್ಟು ಅದ್ಭುತವಾಗಿ ಬಂದಿದೆ ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ. ಆ ಮತ್ತು ಈ ಈ ರಾಮ ಮಂದಿರದ ಒಂದು ನಿರ್ಮಾಣದಲ್ಲೂ ಕೂಡ ನಾವು ಕಲಿಯೋದು, ಇದನ್ನು ನೋಡಿ ಕಲಿಯೋದು ನಮಗೆ ತುಂಬ ತುಂಬ ಇದೆ ಅನಿಸುತ್ತೆ. ನೋಡಿ, ಶ್ರೀ ಅಂತಹ ಶ್ರೀಮನ್ ನಾರಾಯಣನ ಸ್ವರೂಪವೇ ಆದ ಶ್ರೀರಾಮ ಈ ಲೋಕದ ಒಡೆಯ, ಈ ಎಲ್ಲರ ಅವನ ಎಲ್ಲರ ಭಕ್ತರನ್ನ ಅವನು ಸಲಹುವ ಸ್ವಾಮಿ. ಅವನು ಒಂದು ಸಣ್ಣ ಒಂದು ಜೋಪಡಿಯಲ್ಲಿ ಇರ್ತಾನೆ. ಅದೇ ಅಂತ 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 ಇದರಿಂದ ಏನು ನಾವು ಕಲ್ತ್ಕೋಬೇಕಾಗುತ್ತೆ ಏನಂತಂದರೆ, ನಮ್ಮ ಜೀವನದಲ್ಲಿ ಸಾಕಷ್ಟು ನಾವು ಅನ್ಕೋತೀವಿ, ನಮ್ಮ ಜೀವನದಲ್ಲಿ ಏರುಪೇರುಗಳಾಗ್ತವೆ, ನಮ್ಗೆ ಯಾಕೆ ಹಿಂಗೆ ಇಷ್ಟು ಕಷ್ಟ, ಹಿಂಗೆಲ್ಲ ಅಂತ ನಾವೆಲ್ಲ ಅನ್ಕೋತೀವಿ. ಆದರೆ ನಾವು ನಾವು ಭಗವಂತ ಸಾಕ್ಷಾತ್ ಇದ್ದಾನೆ ಅಂತ ನಾವು ಅನ್ಕೊಂಡಾಗ ಅವನು ಶ್ರೀರಾಮ ಜೋಪಡಿಯಲ್ಲಿದ್ದು ಅವನಿಗೂ ಕೂಡ ಕಷ್ಟಗಳು ತಪ್ಪಿದ್ದಲ್ಲ. ಮತ್ತೆ ಆ ಕಷ್ಟವನ್ನು ನಿಭಾಯಿಸ್ತಾ ನಿಭಾಯಿಸ್ತಾ ಒಂದು ದಿವಸ ಜೋಪಡಿಯಲ್ಲಿದ್ದಂತಹ ಶ್ರೀರಾಮ ಭವ್ಯ ಅರಮನೆಗೆ, ಭವ್ಯ ಮಂದಿರಕ್ಕೆ ಆಗಮಿಸ್ತಾನೆ. ಇದು ಎಲ್ಲರ ಜೀವನದಲ್ಲೂ ಅಷ್ಟೇ. ಫಸ್ಟು ಎಲ್ಲರಿಗೂ ಕಷ್ಟನೇ ಈ ಈ ಪ್ರಪಂಚದಲ್ಲಿ. ಆ ಕಷ್ಟವನ್ನು ನಾವು ಭಗವಂತ ಕೊಟ್ಟಿರುವಂತಹ ಒಂದು ಕಾರ್ಯ ಇದು ನಮಗೆ ಈ ರೀತಿ ಕೊಡ್ ಏನೇ ಆಗಲಿ ಬಂಧುಗಳೇ, ಧೈರ್ಯಗೆಡದೆ ನಾವು ಈ ಜೀವನವನ್ನು ಮುಂದುವರಿಸುತ್ತಾ ಭಗವಂತ ಸಾಕ್ಷಾತ್ ನಮ್ಗೆ ಇದನ್ನೆಲ್ಲ ಕೊಡ್ತಾ ಇದ್ದಾನೆ, ನಮ್ಮ ಮುಂದೆ ನಮ್ಮ ಜೀವನನೂ ಸರೋಗುತ್ತೆ ಅಂತ ನಾವು ಯಾವಾಗ ಅವನಿಗಿಂತ ಪ್ರತಿಯೊಂದನ್ನು ಅರ್ಪಣೆ ಮಾಡ್ತಾ ಹೋಗ್ತೀವೋ, ಶ್ರೀರಾಮನಿಗೆ ಆದಂತಹ ಜೀವನ ಕ್ರಮವೇ ಮನುಷ್ಯನಿಗೂ ಆಗುತ್ತೆ. ಇದನ್ನು ನಾವು ತಿಳ್ಕೊಬೇಕಾಗಿದೆ. ಏಕೆಂದರೆ ಯಾವುದೇ ಘಟನೆಗಳು ನಡೆದ್ರೂ ಕೂಡ ಅದರಲ್ಲಿ ನಾವು ಕಲಿಯುವಂಥದ್ದೇ ಇರುತ್ತೆ. ಈ ಭೂಮಿ ಮೇಲೆ ಯಾವುದು ನಾನು ನಾನು ಅನ್ನೋದು ಇರಬಾರ್ದು ಈ ಪ್ರಪಂಚದಲ್ಲಿ. ಎಲ್ಲವೂ ನಾವು ಕ ಎಲ್ಲ ಒಂದು ವಿಷಯವೂ ಕೂಡ ನಾವು ಕಲಿತಾ ಹೋಗ್ಬೇಕಾಗುತ್ತೆ. ಈ ಬಂದಮೇಲೆ ಪ್ರತಿ ದಿವಸ, ಪ್ರತಿ ಕ್ಷಣ, ಪ್ರತಿ ದಿವಸನೂ ಕೂಡ ನಾವು ಕಲಿಯೋದ್ರಲ್ಲಿ ನಾವು ಸಮಯವನ್ನು ಕೊಡಬೇಕಾಗುತ್ತೆ. ನಾವು ಕಲ್ತ್ಬಿಟ್ಟಿದ್ದೀವಿ ಅಂತಂದರೆ ಏನೂ ಇಲ್ಲಿ ನಾವು ಏನೂ ಜಯಿಸೋಕ್ಕಾಗಲ್ಲ, ಮತ್ತು ಏನೂ ಸಾಧನೆನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಬಂಧುಗಳೇ, ನಮಗೆ ಈ ಈ ರಾಮ ಮಂದಿರದಿಂದ, ಶ್ರೀರಾಮನಿಂದ ಹಾಗೂ ಅರುಣ್ ಯೋಗಿರಾಜ್ರವರಿಂದ ನಾವು ಸಾಕಷ್ಟು ವಿಷಯಗಳನ್ನು ಕಲಿಬೋದು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೋದು. ಅವರಿಗೆ ನಮ್ಮ ಈ ಕರ್ನಾಟಕ ಸರ್ಕಾರದಿಂದ ಒಂದು ಗೌರವ ಸಿಗಬೇಕಾಗಿತ್ತು, ಅದು ಎಲ್ಲೋ ಕಮ್ಮಿ ಆಗಿದೆ ಅಂತ ನನ್ನ ಮನಸ್ಸಿಗೆ ಬಂತು. ನಮ್ಮ ಕರ್ನಾಟಕದವರೇ ಆದಂತಹ ವ್ಯಕ್ತಿಗೆ, ಅದ್ಭುತ ವ್ಯಕ್ತಿಗೆ, ಅವರಿಗೆ ನಮ್ಮ ಕರ್ನಾಟಕ ಸರ್ಕಾರ ಯಾವುದೇ ಒಂದು ಸನ್ಮಾನ, ಮತ್ತು ಸನ್ಮಾನ ಅಲ್ಲಿಗಿರಲಿ, ಆದರೆ ಅವ್ರ ಬಗ್ಗೆ ಒಂದು ಮಾತುಗಳನ್ನಾದರೂ ಆಡ್ಬೋದಿತ್ತು. ಪಕ್ಷ ಭೇದ, ಪಕ್ಷಗಳ ಈ ರಾಜಕೀಯ ಒಂದು ಸಂಘರ್ಷಗಳನ್ನು ಬಿಡಿ, ಆದರೆ ವ್ಯಕ್ತಿಯ ಸಿದ್ದರಾಮಯ್ಯ ಅವರು ಸ್ವತಃ ಮೈಸೂರಿನವರು, ಅವರದೇ ರಾ ಜಿಲ್ಲೆಯವರು. ಅವರು ಕೂಡ ಅರುಣ್ ರಾ ಅರುಣ್ ಯೋಗಿರಾಜ್ರವ್ರಿಗೆ ಒಂದು ಒಂದು ಧನ್ಯತೆಯಿಂದ ಒಂದು ವ್ಯಕ್ತಿ ವ್ಯಕ್ತಿತ್ವದ ಬಗ್ಗೆ ವರ್ಣನೆ ಮಾಡ್ಬೋದಿತ್ತು, ಆದರೆ ಮಾಡಲಿಲ್ಲ. ಇದು ಯಾ ಯಾಕೆ ಅವ್ರ ಮನಸ್ಸಲ್ಲಿ ಬಂತು ನನಗಂತೂ ಗೊತ್ತಿಲ್ಲ. ಏನೇ ಆದರೂ ಕೂಡ ಈ ಕಲೆಗೆ ಬೆಲೆ ಕೊಡಬೇಕಾಗುತ್ತೆ ರಾ ಯಾವುದೇ ಸರ್ಕಾರಗಳಾಗಲಿ. ಮುಂದೆನಾದರೂ ಅವ್ರಿಗೆ ಒಂದು ಕರ್ನಾಟಕದಲ್ಲಿ ಒಂದು ಸನ್ಮಾನಗಳು ಮಾಡಬೇಕಾಗಿದೆ ಅಂತ ಅದ್ಭುತ ವ್ಯಕ್ತಿಗೆ ಅಂತ ನಾನು ಈ ವಿಡಿಯೋದ ಮುಖಾಂತರ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ ಬಂಧುಗಳೇ. ನಾವೆಲ್ಲರೂ ಕೂಡ ಸಂಸ್ಕೃತಿಗೆ ಬೆಲೆ ಕೊಡೋಣ, ನಮ್ಮ ಸನಾತನ ಧರ್ಮಕ್ಕೆ ಸನಾತನ ಧರ್ಮದಲ್ಲಿ ಜೀವಿಸೋಣ, ನಾವು ಸನಾತನ ಧರ್ಮದಲ್ಲಿ ಜೀವಿಸೋಕ್ಕೆ ಎಲ್ಲವನ್ನು ಕಲಿಯೋಣ. ಈ ಸತ್ಯವೇ ಸನಾತನ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ತಮ್ಮಲ್ಲಿ ವಿನಮ್ರ ಪ್ರಾರ್ಥನೆ, ನನ್ನ ವಿಡಿಯೋವನ್ನು ನೋಡಿ ಅಭಿಪ್ರಾಯವನ್ನು ತಿಳಿಸಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮ ಅಭಿಪ್ರಾಯವನ್ನು ನನಗೆ ಸಂದೇಶ ಸಂದೇಶದ ಮೂಲಕ ಕಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.